ನನ್ನೆಲ್ಲ ಕೇಳುಗರಿಗೆ ನನ್ನ ಆತ್ಮೀಯವಾದ ಸ್ವಾಗತ. ಒಂದು ದಿನ ಸೂಫಿ ಸಂತ ಹಸನ್ ನದಿಯ ದಂಡೆಯ ಮೇಲೆ ನಡೆದು ಹೋಗ್ತಾ ಇದ್ದ. ಆಗ ಅವನು ಅತ್ಯಂತ ಪ್ರಭಾವಿ ಸಂತನಂತ ಹೆಸರು ಪಡೆದಿದ್ದ. ಅವನನ್ನು ನೋಡಲಿಕ್ಕೆ ಜನ ದೂರ ದೂರದಿಂದ ಬರ್ತಾಯಿದ್ರು. ಅವತ್ತು ಹಾಗೆ ಅವನನ್ನು ನೋಡಲಿಕ್ಕೆ ಜನ ಬೆನ್ನು ಹತ್ತಿ ನಡೀತರು. ಅವನಿನ್ನು ತುಂಬ ತರುಣನಾಗಿದ್ದ, ಸುಂದರಾಂಗ ಕೂಡ ಆಗಿದ್ದ. ಹೀಗೆ ರೂಪ, ಬುದ್ಧಿ, ಖ್ಯಾತಿಗಳು ಸೇರಿಕೊಂಡು ಒಂದು ಅಪರೂಪವಾದ ಪರಿಣಾಮವನ್ನೇ ಬೀರ್ತಾ ಇದ್ರು. ಜನ ತನ್ನನ್ನು ಹಿಂಬಾಲಿಸ್ತಾರೆ, ಮೆಚ್ಚಿಕೊಳ್ತಾರೆ ಅಂತೇಳಿ ಹಸನ್ಗೂ ಕೂಡ ಗೊತ್ತಿತ್ತು. ಬಹುಶಃ ಅವನಿಗೆ ಅದು ಇಷ್ಟ ಕೂಡ ಆಗ್ತಾಯಿತ್ತು. ಅದೇ ಹೊತ್ತಿನಲ್ಲಿ ಇನ್ನೊಬ್ಬ ಮಹಾನ್ ಸೂಫಿ ಸಂತಳಾದ ರಬಿಯ ನದಿ ತೀರಕ್ಕೆ ಬಟ್ಟೆ ಒಗಿಲಿಕ್ಕೆ ಬಂದಿದ್ಲು. ಆಕೆಯದು ಅತ್ಯಂತ ಸಾತ್ವಿಕ ತೇಜ. ಆಕೆಯನ್ನು ನೋಡಿ ಹಸನ್ ಅವಳ ಬಳಿ ಬರ್ತಾನೆ. ಜನ ಇವರಿಬ್ಬರೂ ಕೂಡ ಸಂತರು ಏನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಗಮನಿಸ್ತಾ ಇದ್ರು, ನೋಡ್ತಾ ಇದ್ರು. ಹಸನ್ ರಬಿಯಾಳನ್ನು ನೋಡಿ ನಕ್ಕು ತಾನು ಹೊದ್ದುಕೊಂಡಿದ್ದಂಥ ಶಾಲನ್ನು ತೆಗೆದು ನೀರಿಗೆ ಎಸೆದು ಹೇಳ್ತಾನೆ. ಜನ ಎಲ್ಲರನ್ನೂ ಎಲ್ಲರೂ ಕೂಡ ಬೆರಗಾಗಿ ಇದನ್ನು ನೋಡ್ತಾ ಇದ್ರು. ಆ ಒಂದು ಚಾದರ ನೀರಿನ ಮೇಲೆ ತೆಪ್ಪದಂತೆ ತೇಲತೊಡಗಿತು. ಹಸನ್ ಹೇಳ್ತಾನೆ, ರಬಿಯಾ, ನಾವಿಬ್ಬರು ಈ ಚಾದರದ ಮೇಲೆ ಕುಳಿತುಕೊಂಡು ನೀರಿನಲ್ಲಿ ತೇಲುತ್ತಾ ಭಗವಂತನ ಪ್ರಾರ್ಥನೆಗಳನ್ನು ಹೇಳೋಣ ಬಾ ಅಂತ ಹೇಳಿ ಕರೀತಾನೆ. ರಬಿಯಾ, ಯಾಕೆ ಹಸನ್, ಜಗತ್ತಿನ ಈ ಸಂತೆಯಲ್ಲಿ ನಿನಗೆ ಭಗವಂತ ಕೊಡಮಾಡಿರೋ ಶಕ್ತಿಯನ್ನು ಯಾಕೆ ಹೀಗೆ ಪ್ರದರ್ಶನ ವಸ್ತುನಂತೆ ತೋರಿಸ್ಕೋತಿದೀಯಾ? ಜನರ ಮೇಲೆ ಪ್ರಭಾವನ ಬೀರ್ಸ್ ಬೀರಬೇಕು ಅಂತನಾ, ಅಥವಾ ನಿನಗೆ ನೀನೇ ದೊಡ್ಡವನು ಅಂತ ತೋರಿಸ್ಕೊಳ್ಳೋ ಚಪಲನ ಅಂತ ಹೇಳಿ ಕೇಳ್ತಾಳೆ. ತಾನು ಒಗಿಲಿಕ್ಕೆ ತಂದಿದ್ದಂಥ ಬಟ್ಟೆಗಳ ರಾಶಿಯಿಂದ ಒಂದು ಬಟ್ಟೆಯನ್ನು ತೆಗೆದು ಮೇಲೆ ಕೆಸೆತಾಳೆ. ಅದು ಹರಡಿಕೊಂಡಿರುವಂಥ ಎಲೆಯ ಥರ ಹಾರಲಾರಂಭಿಸುತ್ತೆ. ಆಗ ಆಕೆ, ಹಸನ್, ನಾವಿಬ್ಬರು ಈಗ ಜನರಿಗೆಲ್ಲ ಆಶ್ಚರ್ಯ ಆಗೋ ರೀತಿಯಲ್ಲಿ ಅದರ ಮೇಲೆ ಕುಳಿತು ಪ್ರಾರ್ಥನೆ ಸಲ್ಲಿಸೋಣ ಅಂತ ಹೇಳಿ ಹೇಳ್ತಾಳೆ. ಈ ಸೋಜಿಗವನ್ನು ಕಂಡು ಜನ ಎಷ್ಟು ಇನ್ನಷ್ಟು ಮರಳಾಗ್ತಾಳೆ ಅಂತ ಹೇಳ್ತಾಳೆ. ಅಷ್ಟು ಮೇಲಕ್ಕೆ ಹಾರಾಡ್ತಿದ್ದಂಥ ಹೊದಿಕೆಯ ಮೇಲೆ ಏರಿ ಕುಳಿತುಕೊಳ್ಳಿಕ್ಕೆ ಹಸನ್ಗೆ ಸಾಧ್ಯ ಇರಲಿಲ್ಲ. ಆತನಿಗೆ ಮಾತು ಬರದ ರೀತಿಯಲ್ಲಾಯಿತು. ಅವನಲ್ಲಿರುವಂಥ ಗರ್ವ ಇಳೀತು, ಸಾತ್ವಿಕತೆ ಮನ ತುಂಬಿತು. ಆಕೆಯ ಕಾಲು ಮುಟ್ಟಿ ನಮಸ್ಕರಿಸ್ತಾನೆ. ಆಗ ರಬಿಯಾ ಹೇಳ್ತಾಳೆ, ಹಸನ್, ಈ ಪವಾಡ ಪ್ರದರ್ಶನದ ಅಗ್ಗ ಅಗ್ಗದ ವಿಚಾರ ಜನರಿಗೆ ಆಶ್ಚರ್ಯವಾಗುವಂತೆ ಮಾಡಿ ಅವರಿಂದ ಮರ್ಯಾದೆ ಪಡೆದುಕೊಳ್ಳಬೇಕು ಅನ್ನೋದು ಮನೋದೌರ್ಬಲ್ಯ. ನೀನು ಮಾಡಿದ ಪವಾಡವನ್ನು ಒಂದು ಮೀನು ಕೂಡ ಸಹಜವಾಗಿ ಮಾಡುತ್ತೆ. ನಾನು ಮಾಡಿದ್ದನ್ನು ಒಂದು ಹಕ್ಕಿ ಸಲೀಸಾಗಿ ಮಾಡುತ್ತೆ. ನಾವು ಮಾಡೋದನ್ನು ಅದೆಂತಹ ಪವಾಡ? ಭಗವಂತ ಕ್ಷಣ ಕ್ಷಣಕ್ಕೂ ಪವಾಡ ಮಾಡ್ತಾನೆ ಇರ್ತಾನೆ. ಸೂರ್ಯೋದಯ, ಸೂರ್ಯಾಸ್ತ, ಸಮಸ್ತ ಜೀವರಾಶಿ, ಅವುಗಳ ಬದುಕು ಬೆಳೆದು ನಾಶವಾಗುವ ಪರಿ, ಇವೆಲ್ಲ ಅವನ ಪವಾಡಗಳ ದರ್ಶನ.
ಅವನ ಸೇವಕರಾದ ನಾವು ಈ ಹವ್ಯಾಸಗಳನ್ನು ಬಿಟ್ಟು ಅವನು ನಮಗೊಪ್ಪಿಸಿದಂಥ ಆತ್ಮೋದ್ಧಾರದ ಸಮಾಜಮುಖಿ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾಳೆ. ಹಸನ್ ಅವಳನ್ನೇ ಹಿಂಬಾಲಿಸ್ತಾನೆ. ಆತ್ಮೀಯರೇ, ಈ ಒಂದು ಕಥೆಯನ್ನು ಹೇಳಲಿಕ್ಕೆ ಕಾರಣ ಇಷ್ಟೆ. ಅದು ನಿಜ ಅಲ್ವಾ? ಪ್ರತಿ ಕ್ಷಣ ಪ್ರಪಂಚದಲ್ಲಿ ಪವಾಡಗಳು ನಡೀತಾನೆ ಇರ್ತವೆ. ಕ್ಷಣಕಾಲ ಬದುಕಿ ಮಾಯವಾಗುವ ಈ ಜೀವನವನ್ನೇ ಚಿರಂಜೀವಿತ್ವ ಅಂತ ಹೇಳಿ ಭ್ರಮಿಸಿ ನಾವು ಮಾಡುವ ಹೋರಾಟ, ಕಾದಾಟ ದಿನನಿತ್ಯ ನಡೆಸ್ತಾನೆ ಇರ್ತೀವಿ. ನಮ್ಮ ಬದುಕು ಸರಳವಾಗಿ ಶುದ್ಧವಾಗಿ ನಡೆದಾಗ ಭಗವಂತನ ಪವಾಡಗಳ ಮೆರವಣಿಗೆ ಕಣ್ಮುಂದೆ ಸಾಗತ್ತೆ. ಮನದಲ್ಲಿ ವಿನಮ್ರತೆ ಅನ್ನೋದು ಬರುತ್ತೆ. ಎಷ್ಟೋ ಬಾರಿ ನಾವು ಮಾಡುವಂತಹ ಸಣ್ಣ ಕೆಲಸವನ್ನು ಕೂಡ ಮಹಾನ್ ಮಾಡಿದ್ದೀವಿ ಅಂತ ಹೇಳಿ ಕೊಚ್ಕೋತೀವಿ, ಹೇಳ್ತೀವಿ. ಹಾಗೆ ಯಾರಾದರೂ ಹೊಗಳಿದಾಗ ನಾವು ಉಬ್ಬಿ ಹೋಗ್ಬಿಡ್ತೀವಿ. ವಾಸ್ತವಿಕವಾಗಿ ಗುಡ್ಡಕ್ಕಿಂತ ಗುಡ್ಡ ಯಾವಾಗಲೂ ದೊಡ್ಡದಾಗಿರುತ್ತೆ. ನಾವು ಎಷ್ಟೇ ದೊಡ್ಡ ಮಟ್ಟದಲ್ಲಿ ಕೆಲಸಗಳನ್ನು ಮಾಡ್ತಾಯಿದ್ರೂ ಕೂಡ ನಾವು ಅದನ್ನು ಚಿಕ್ಕದು ಅಂತ ಹೇಳಿ ಪರಿಣಾಮವನ್ನು ತಗೊಂಡ್ರೆ ಮಾತ್ರ, ಅದನ್ನು ಅದೇ ರೀತಿಯಲ್ಲಿ ಸ್ವೀಕರಿಸಿದ್ರೆ ಮಾತ್ರ ಮುಂದೆ ಮುಂದೆ ಒಳ್ಳೆ ಉತ್ತಮ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ನನ್ನ ಕಥೆಯನ್ನು ಮುಗಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.